ವಿದ್ಯಾರ್ಥಿಗಳಿಗೆ ಓದಲು ಏಕೆ ಸಂಕಷ್ಟ ಆಗ್ತಾ ಇದೆ? ಯಾಕೆ ಅವರಿಗೆ ತಮ್ಮ ನೆನಪಿಗೆ ಉಳಿತಾ ಇಲ್ಲ?
ನಮ್ಮ ಎಜುಕೇಷನ್ ಸಿಸ್ಟಮ್ ಮೇಲೆ ಡಿಪೆಂಡ್ ಆಗಿರುವಂಥದ್ದು ಎರಡೇ ವಿಚಾರಗಳ ಮೇಲೆ. ಒಂದು ಕಾನ್ಸಂಟ್ರೇಷನ್, ಎರಡನೇದು ಮೆಮೊರಿ. ಮೆಮೊರಿನ ನಾವು ಕರೆಕ್ಟಾಗಿ ಇಟ್ಕೊಂಡಿಲ್ಲ, ಇಂಡೆಕ್ಸ್ ಮಾಡಿಲ್ಲ. ಯಾಕೆಂದರೆ ಅದೇ ರೆಡಿ ಇರುತ್ತೆ. ಮೊಬೈಲ್ ಇರಬೇಕಾದ್ರೆ ನಂಬರ್ ಯಾಕೆ ಜ್ಞಾಪಕ ಇಟ್ಕೋಬೇಕು? ಕಿವಿಗೆ ನಾವು ಹಾಕೊಳ್ಳೋದನ್ನು ಮೊದಲೇ ಕಲಿಸ್ತಿದ್ದೀವಿ. ಸೊ ಈಗ ನೀವು ನೋಡಿರ್ಬೋದು, ಯಾರ ಹತ್ರ ನಾವು ಮಾತಾಡ್ತಾ ಹೋದರೆ ಅವ್ರಿಗೇನು ಉತ್ತರನೇ ಕೊಡಲ್ಲ. ಆದರೆ ಆ ಕಿವಿ ತೆಗಿತಾರೆ ಫಸ್ಟು, ಆಮೇಲೆ ಮಾತಾಡ್ತಾರೆ. ಆ ಕಿವಿಯಿಂದ ತೆಗಿಯೋ ತನಕ ಅವ್ರ ಕಾನ್ಸಂಟ್ರೇಷನ್ ಅಷ್ಟೇ, ಅವ್ರು ಏನು ಕೇಳ್ತಿರ್ತಾರೋ ಅಷ್ಟೇ ಇರ್ತಾರೆ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ವ್ಯಕ್ತಿತ್ವ ವಿಕಸನ ಮಾಲಿಕೆಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಪೂಜ್ಯ ಗುರುಗಳಾದಂತಹ ಯೋಗಿ ದೇವರಾಜ್ ಅವರು. ಅವರಿಗೆ ಸುಸ್ವಾಗತವನ್ನು ಕೋರೋಣ.
ನಮಸ್ತೆ.
ಸ್ವಾಗತ ಗುರುಗಳೇ. ಇಂದಿನ ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೇವೆ, ವಿದ್ಯಾರ್ಥಿಗಳಿಗೆ ಓದಲು ಏಕೆ ಸಂಕಷ್ಟ ಆಗ್ತಾ ಇದೆ, ಯಾಕೆ ಅವರಿಗೆ ತಮ್ಮ ನೆನಪಿಗೆ ಉಳಿತಾ ಇಲ್ಲ, ಈ ವಿಷಯಗಳ ಬಗ್ಗೆ ತಾವು ಸ್ವಲ್ಪ ಬೆಳಕು ಚೆಲ್ಲಬೇಕಂತ ಕೇಳ್ಕೊಳ್ತೇವೆ ಗುರುಗಳೇ.
ಹ್ಞೂ ಬಹಳ ಒಳ್ಳೆಯ ಪ್ರಶ್ನೆ ಇದು. ಯಾಕೆಂದರೆ ನಮ್ಮ ಎಜುಕೇಷನ್ ಸಿಸ್ಟಮ್ ಮೇಲೆ ಡಿಪೆಂಡ್ ಆಗಿರುವಂಥದ್ದು ಎರಡೇ ವಿಚಾರಗಳ ಮೇಲೆ. ಒಂದು ಕಾನ್ಸಂಟ್ರೇಷನ್, ಎರಡನೇದು ಮೆಮೊರಿ.
ಹೌದು ಗುರುಗಳೇ.
ನಾವು ಏನು ಹೇಳಿದ್ದನ್ನೆಲ್ಲ ಕರೆಕ್ಟಾಗಿ ಕೇಳಿಬಿಟ್ಟು ಜ್ಞಾಪಕ ಇಟ್ಕೊಂಡು ಅಲ್ಲಿ ಹೋಗಿ, ನಾನು ಬೇರೆ ಭಾಷೆಯಲ್ಲಿ ಹೇಳಬೇಕು ಅಂದರೆ ಹೋಗಿ ಇಲ್ಲಿ ಎಕ್ಸಾಂಪಲ್ ವಾಂತಿ ಮಾಡಿಬಿಟ್ರೆ ನನ್ನ ಕೆಲಸ ಮುಗಿದೋಯ್ತು. ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ನಾನೊಂದ್ಸಲ ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗಿದ್ದಾಗ ಅವರು ಸಿಕ್ಸ್ತ್ ಸೆಮ್ಮಲ್ಲಿದ್ದಾಗ ಮೊದಲನೇ ಸೆಮ್ಮಿದು ಏನಾದರೂ ಕೇಳಿದ್ರೆ, ಅಯ್ಯೋ that is over Guruji, ಅದು we don't remember ಅಂತ ಅಂತಾರೆ. ಆ ಪರಿಸ್ಥಿತಿ ಇವತ್ತು ಎಜುಕೇಷನ್ ಸಿಸ್ಟಮಲ್ಲಿ ಬಂದಿದೆ.
ಹೌದು
ಆದರೆ ಮೊದಲಿಂದೆಲ್ಲ ಜ್ಞಾಪಕ ಇದ್ದರೆ ಒಳ್ಳೆಯದು ಅನ್ನೋದನ್ನು ನಾವು ಹೇಳ್ಕೊಡ್ತಾ ಇಲ್ಲ. ಆ ಸೆಮಿಸ್ಟರಲ್ಲಿ ಏನು ಸಬ್ಜೆಕ್ಟ್ ಇದೆ ಓದಿ ಮುಗಿಸಿ ಬರೀರಿ, ಕ್ಲೋಸ್.
ಹೌದು
ಒಂದು. ಎರಡನೇದು ಏನಾಗಿದೆ ನಮ್ಮಲ್ಲಿ ಈಗ, ಬಹುಶಃ ನನಗೂ ಅಷ್ಟೇ ನಿಮಗೂ ಅಷ್ಟೇ, ನಿಮ್ಮ ಫೋನ್ ನಂಬರ್ ಹೇಳಿ ಅಂದ ತಕ್ಷಣ ಸ್ವಲ್ಪ ಪಾಸ್ ತಗೋತೀರಿ.
ಹೌದು ಹೌದು,
ಯಾಕೆ ಅಂದರೆ ಮೆಮೊರಿನ ನಾವು ಕರೆಕ್ಟಾಗಿ ಇಟ್ಕೊಂಡಿಲ್ಲ, ಇಂಡೆಕ್ಸ್ ಮಾಡಿಲ್ಲ. ಯಾಕೆಂದರೆ ಅದೇ ರೆಡಿ ಇರುತ್ತೆ.
ನಿಜ.
ಮೊಬೈಲ್ ಇರಬೇಕಾದ್ರೆ ನಂಬರ್ ಯಾಕೆ ಜ್ಞಾಪಕ ಇಟ್ಕೋಬೇಕು?
ಮೊಬೈಲ್ ಕಳೆದೋದ್ಮೇಲೆ ನಮಗೆ ಗೊತ್ತಾಗೋದು.
ಹಾಂ, ಜ್ಞಾಪಕ ಆಗ್ತದೆ. ಸೊ ಹಾಗೆ ಇದ್ದಾಗ everything is supported by mobile, memory ಇಲ್ಲವೇ ಇಲ್ಲ. ಸೊ ಈಗ ನಾವು ಟೂ ಇಂಟು ಟೂ ಎಷ್ಟಪ್ಪ ಅಂದರೂ ಕೂಡ ಸ್ವಲ್ಪ ಇರಿ ನಾನು ಕ್ಯಾಲ್ಕುಲೇಟರ್ ತೊಗೊಂಡು ನೋಡ್ತೀನಿ ಅನ್ನೋ ಕಾಲ ಬಂದಿದೆ.
ಕ್ಯಾಲ್ಕುಲೇಟರ್ ತೆಗಿತೀನಿ. ನಿಜ ನಿಜ ನಿಜ.
ಮೊದಲಿನ ಕಾಲದಲ್ಲಿ ಈವನ್ ನಂದನ್ನೇ ಹೇಳಬೇಕು ಅಂದರೆ ಒಂದು ಮೂ ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ನನಗೊಂದು ನೂರಾರು ಫೋನ್ಗಳು ಜ್ಞಾಪಕ ಇತ್ತು.
ಓಕೆ, ಹ್ಞೂ,
ಇವತ್ತು ನನ್ನ ವೈಫ್ ನಂಬರ್ ಕೇಳಿದ್ರೆ ಗೊತ್ತಿಲ್ಲ, ಸ್ವಲ್ಪ ಇರಿ ಅಂತ ಅಂತೀನಿ. ಯಾಕೆ ಅಂತಂದರೆ ಅದು ಸಿಗ್ತದೆ, ಒತ್ತಿದ್ರೆ ಸಾಕು, ನಂಬರ್ ಜ್ಞಾಪಕ ಬೇಕಾಗಿಲ್ಲ, ವೈಫ್ ಅಂತ ಇರ್ತದೆ, ಒತ್ತಿದ್ರೆ ಸಾಕಾಗುತ್ತೆ.
ಹೌದು,
So modern gadgets are spoiling the memory for education system, first thing.
True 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 ಗುರುಗಳು.
ಎರಡನೇದು ಟಿ ವಿ.
ಹ್ಞೂ
ಟಿ ವಿಗೆ ಮೊಬೈಲ್ ಈಗ ಬಂದಿರೋದು, ಸ್ವಲ್ಪ ಹಿಂದಕ್ಕೆ ಹೋದರೆ ಟಿ ವಿ ಇರ್ತದೆ, ಈಗ ಮೊಬೈಲ್ ಅಷ್ಟೇ ತೊಗೊಂಡ್ರೆ ನೀವು ಎಲ್ಲದಕ್ಕೂ ಮೊಬೈಲು.
ಈಗ ಮೊಬೈಲ್. ಹೌದು ಹೌದು ಗುರುಗಳೇ,
ಆ ಮೊಬೈಲ್ ಮೇಲೆ ಇರುವಂತಹ ಡಿಪೆಂಡೆನ್ಸಿ ಜಾಸ್ತಿ ಆಗಿರೋದ್ರಿಂದ, ನಮ್ಮ ಮೆಮೊರಿ ಕಡಿಮೆ ಆಗಿರೋದ್ರಿಂದ we are not able to give creative ideas.
ನಿಜ ನಿಜ.
ಒಂದನೇದು. ಎರಡನೇದು ಓವರ್ ಯೂಸ್ ಆಫ್ ಮೊಬೈಲ್.
ಹೌದು
ಎರಡನೇದೇನು, ಈಗ ನಾನು ನಮ್ಮ ಮನೆಯಲ್ಲೇ ನಾನು ಎಷ್ಟೋ ಸಲ ನೋಡ್ತೀನಿ, ನನ್ನ ಸೊಸೆ ಊಟ ಮಾಡಿಸ್ಬೇಕಾದ್ರೆ ಅವ್ರು ಮೊಬೈಲ್ ಕೊಟ್ಬಿಟ್ಟೇ ಊಟ ಮಾಡಿಸೋದು. ಯಾಕಂದರೆ ಇಲ್ಲಿ ಊಟ ಮಾಡಲ್ಲ, ಅಯ್ಯೋ ಊಟ ಮಾಡಿದ್ರೆ ಸಾಕು ಅನ್ನೋ ಪರಿಸ್ಥಿತಿ ಇದೆ, ನಾವು ಮೊಬೈಲ್ ಕೊಟ್ಟು ಊಟ ಮಾಡಿಸ್ತೀವಿ ನಾವು.
ಹೌದು
ಆ ಏಜಲ್ಲೇನೆ ಅಷ್ಟು ಅಡಿಕ್ಷನ್ ಆಗೋದ್ರೆ ಮುಂದಕ್ಕೆ ಬಿಡೋದು ಕಷ್ಟ ಆಗ್ತದೆ.
ಹೌದು ಗುರುಗಳೇ, ಹೌದು.
ಎಲ್ಲಿವರೆಗೆ ಅಂತ ಅಂದರೆ ಮೊಬೈಲ್ ಕೊಡಿಸದೆ ಹೋದರೆ ಮಕ್ಕಳಿಗೆ ಅಪ್ಪ ಅಮ್ಮನ ಮೇಲೆ ಭಯಂಕರ ಸಿಟ್ಟು ಬರ್ತದೆ ಇವತ್ತು.
ಅಯ್ಯೋ ನಿಜ ನಿಜ.
ಸೊ ಈ ಪರಿಸ್ಥಿತಿನ ನಿರ್ಮಾಣ ಹೇಗೆ ಅಂತಂದರೆ ಅಪ್ಪ ಅಮ್ಮನೇ ಕಾರಣ ಆಗ್ತಾರೆ ಮೊದಲು. ಅಂದರೆ ಈಗ ಮೊದಲೆಲ್ಲ ಊಟ ಮಾಡಿಸ್ಬೇಕಾದ್ರೆ ಏನು ಮಾಡ್ತಿದ್ರು, ಕಂಕಳಲ್ಲಿ ಎತ್ಕೊಂಡು ಓಡಾಡಿಕೊಂಡು ಚಂದ್ರನ ತೋರಿಸ್ಕೊಂಡು ಅಥವಾ ಗುಮ್ಮನ ಒಂದು ಹೆದರಿಕೆ ತೋರಿಸ್ಕೊಂಡು ಒಂದು ಹಾಡು ಹೇಳ್ಕೊಂಡು ಅದು ಇದು ಅನ್ನ ಎಲ್ಲ ಹೇಳ್ಕೊಂಡು ಊಟ ಮಾಡಿಸ್ತಾ ಇದ್ರು.
ಹೌದು ಹೌದು
ಇವತ್ತು ಅಷ್ಟು ಸಮಯ ನಮ್ಮ ಹೆಣ್ಣು ಮಕ್ಕಳಿಗಿಲ್ಲ.
ನಿಜ. ಎಲ್ಲರೂ
ಸೊ ಅದಕ್ಕೆ ಸಮಯದ ಇಲ್ಲದೆ ಇರೋದ್ರಿಂದ ನಮ್ಮಲ್ಲಿ ಮೆಮೊರಿ ಮತ್ತು ಕಾನ್ಸಂಟ್ರೇಷನ್ ಕಡಿಮೆ ಆಗಿರೋದ್ರಿಂದ ಎಜುಕೇಷನ್ ಸಿಸ್ಟಮಲ್ಲಿ ಅದರದ ಎಫೆಕ್ಟು ಬಹಳ ಆಗ್ತಾ ಇದೆ. ಅದನ್ನು ಬದಲಾವಣೆ ಮಾಡಬೇಕು ಅಂತ ಅಂದರೆ ಯೋಗಕ್ಕೆ ಬರಬೇಕು ಅಂತ ನಾನು ಯಾವಾಗಲೂ ಹೇಳ್ತೀನಿ. ಯಾತಕ್ಕೆ ಯೋಗಕ್ಕೆ ಬರಬೇಕು?
ಹ್ಞೂ ಹ್ಞೂ
ಈಗ ಯೋಗದಲ್ಲಿ ನೀವು ಒಂದು ಗಂಟೆ ನೀವು ಬಂದಾಗ ಮೊಬೈಲ್ is out. ಆ ಒನ್ ಅವರ್ ನೀವು ಮೊಬೈಲ್ ಬಿಟ್ಟು ಇರೋದನ್ನು ಕಲ್ತ್ಕೊಂಡಾಗ ಅದು ಪುನರಾವರ್ತನೆ ಆಗೋದ್ರಿಂದ ಪ್ರತಿ ದಿವಸ ಕೂಡ ನಿಮಗೆ ಅದನ್ನು ಬಿಟ್ಟು ಬದುಕುವಂತಹ ಶಕ್ತಿ ಬರ್ತದೆ ಬರ್ತದೆ.
ಖಂಡಿತ ಖಂಡಿತ. ತಂತಾನೇ ಆಟೋಮೆಟಿಕ್ಕಾಗಿ ನಮಗೆ ಇನ್ಬಿಲ್ಟ್ ಆಗಿಬಿಡತ್ತೆ ಅಂತೇಳಿ ಬಹಳ ಒಳ್ಳೆಯ ಸಲಹೆಯನ್ನು ಗುರುಗಳು ಕೊಡ್ತಿದ್ದಾರೆ. ಗುರುಗಳೇ, ಮಕ್ಕಳು ಯಾಕೆ ಊಟ ಮಾಡಲ್ಲ?
ಓಕೆ, ಇದು ಒಂದು ಮಾಡ್ರನ್ ಸಮಸ್ಯೆ.
ಹೌದು ಗುರುಗಳೇ.
ಯಾತಕ್ಕೆಂದರೆ ಅಗೈನ್ ಮತ್ತು ಅದೇ ಹೇಳ್ತೀನಿ ನಾನು, ಏಳು ಎಂಟು ಜನ ಮಕ್ಕಳಿದ್ದಾಗ ತಂದೆ ತಾಯಿ ನೋಡ್ಕೊಳ್ತಾ ಇರೋ ವಿಚಾರ ಬೇರೆ.
ಇಲ್ಲ.
ಇವತ್ತು ಒಂದೇ ಇರೋದ್ರಿಂದ ಅಪ್ಪ ನನ್ನ ಕಡೆ ಬರಲಿ, ಮಕ್ಕಳು ನನ್ನ ಜೊತೆ ಇರಬೇಕು, ಜಾಸ್ತಿ ನನ್ನನ್ನು ಪ್ರೀತಿ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಬೇಕಾಗಿದ್ದು ಅವ್ರು ಕೊಡಿಸ್ತಿರ್ತಾರೆ.
ಹೌದು,
ಅದೇ ರೀತಿ ತಾಯಿ ನನಗೆ ಮಕ್ಕಳು ಮಗ ಅಥವಾ ಮಗಳು ಕ್ಲೋಸ್ ಆಗಬೇಕು ಅಂತ ಹೇಳಿ ಅವ್ರು ಏನೇನೋ ಕೊಡಿಸ್ತಿರ್ತಾರೆ. ಅಪ್ಪಿ ತಪ್ಪಿ ಏನಾದರೂ ಆ ಮನೆಯಲ್ಲಿ ಅಜ್ಜ ಅಜ್ಜಿ ಇದ್ದರೆ ಅವರು ಕೊಡ್ತಿರ್ತಾರೆ. ಸೊ ತಿಂಡಿ ಊಟಕ್ಕಿಂತ ಕುರುಕುರೆ ಅಂತ ಏನು ಹೇಳ್ತೀವಿ ಅಥವಾ ಈ ಮಧ್ಯದಲ್ಲಿ ಏನು ಕೊಡ್ತೀವಿ ನಾವು ಸ್ನ್ಯಾಕ್ಸ್ ಅಂತ, ಅದು ಜಂಕ್ ಫುಡ್ ಏನಾಗ್ತಾ ಇದೆ ಜಾಸ್ತಿ ಆಗಿ ಊಟ ಮಾಡೋದು ಕಡಿಮೆ ಆಗ್ತಾ ಇದೆ.
ಜಂಕ್ ಜಂಕ್ ಫುಡ್ಡು. ಹ್ಞೂ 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 ಓಕೆ, ಅತಿಯಾದ ಹೊರಗಿನ ಆಹಾರವನ್ನು ಮಕ್ಕಳಿಗೆ ತಿನ್ನಿಸುವಂಥ ಹವ್ಯಾಸ ಜಾಸ್ತಿ ಆಗಿಬಿಟ್ಟಿದೆ.
ಇದು ಕಾರಣ ಅಭ್ಯಾಸ. ಇನ್ನೂ ಹೇಳಬೇಕು ಅಂದರೆ ದೀರ್ಘವಾಗಿ, ಈಗ ನಾನು ನನ್ನ ತಂದೆ ತಾಯಿಗೆ ಮಗುವಾಗಿದ್ದಾಗ ನನಗೆ ಚಾಕ್ಲೇಟ್ ಅವ್ರು ಕೊಡಿಸ್ತಿರಲಿಲ್ಲ, ಬಹಳ ಇಷ್ಟ ನನಗೆ. ಈಗ ನನಗೆ ಜ್ಞಾಪಕ ಆಗಿದೆ, ದುಡ್ಡಿದೆ, ನನ್ನ ಮಕ್ಕಳು ತಿನ್ನಲಿ ಬಿಡು ಅಂತ ಹೇಳಿ ಹೆಚ್ಚಿಗೆ ಕೊಡಿಸ್ತೀವಿ ನಾವು ಚಾಕ್ಲೇಟ್ನ, ಅಲ್ಲಿಂದ ಹಲ್ಲು ಹಾಳಾಗ್ತದೆ.
ಹೌದು ಹೌದು.
ಹೀಗೆ ಎಲ್ಲದಕ್ಕೂ ಕೂಡ ಕಾರಣ ನಾವೇ ಆಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಒಂದು ವಿಷಯವನ್ನು ನೀವು ಹೇಳಿದ್ರಿ ಗುರುಗಳೇ, ಹಲ್ಲಿನ ಸಮಸ್ಯೆ ಶುರುವಾಗುತ್ತೆ ಬಾಲ್ಯದಲ್ಲಿಯೇ.
ಹ್ಞೂ
ಈಗ ನೋಡ್ತಾ ಹೋದರೆ ಮಕ್ಕಳು ರೋಗಗಳ ದಾಸರನ್ನಾಗಿ ನಾವು ಮಾಡ್ತಾ ಇದ್ದೀವಾ ಅನ್ನುವಂಥ ಒಂದು ಪ್ರಶ್ನೆ.
ಹ್ಞೂ ಹ್ಞೂ ಹೌದು. ಈಗ ನೋಡಿ, ಹಲ್ಲಿಂದ ನಾನು ಹೇಳಿದೆ, ಅದೇ ರೀತಿ ಮೊಬೈಲಿಂದ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ರೆ ಏನಾಗ್ಲಿಕ್ಕೆ ಸಾಧ್ಯ? ಕಣ್ಣಿನ ಸಮಸ್ಯೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ನೆಕ್ಸ್ಟು ಕಿವಿಗೆ ನಾವು ಹಾಕ್ಕೊಳೋದನ್ನು ಮೊದಲೇ ಕಲಿಸ್ತಿದ್ದೀವಿ. ಸೊ ಈಗ ನೀವು ನೋಡಿರ್ಬೋದು, ಯಾರ ಹತ್ರ ನಾವು ಮಾತಾಡ್ತಾ ಹೋದರೆ ಅವ್ರು ಏನು ಉತ್ತರನೇ ಕೊಡಲ್ಲ, ಆದರೆ ಆ ಕಿವಿ ತೆಗಿತಾರೆ ಫಸ್ಟು, ಆಮೇಲೆ ಮಾತಾಡ್ತಾರೆ. ಆ ಕಿವಿಯಿಂದ ತೆಗಿಯೋ ತನಕ ಅವ್ರ ಕಾನ್ಸಂಟ್ರೇಷನ್ ಅಷ್ಟೇ, ಅವ್ರು ಏನು ಕೇಳ್ತಿರ್ತಾರೋ ಅಷ್ಟೇ ಇರ್ತಾರೆ, ಅದು ಬೇರೆ ಪ್ರಪಂಚದಲ್ಲಿ ಇರ್ತಾರೆ ಅವರು. ಸೊ ಕಿವಿ ಹಾಳು ಮಾಡ್ತಾ ಇದ್ದೀವಿ, ಕಣ್ಣು ಹಾಳು ಮಾಡ್ತಾ ಇದ್ದೀವಿ, ಇನ್ನು ಹಲ್ಲು ಹಾಳು ಮಾಡ್ತಾ ಇದ್ದೀವಿ. ಹೀಗೆ ಒಂದೊಂದೇ. ನೆಕ್ಸ್ಟ್ ಏನು, ತಿಂಡಿ ಜೊತೆಗೆ ನಾವು ಹೊಸದಾಗಿ ಶುರು ಮಾಡಿದ್ದೀವಿ ಈಗ ರೀಸೆಂಟಾಗಿ ಕೋಲಾ, ಕೆಂಪ ಕೋಲಾ, ಕೋಕೋ ಕೋಲಾ ಕುಡಿಯೋದು, ನೀರು ಕುಡಿಯೋದನ್ನು ಬಿಡಿಸ್ಬಿಟ್ಟಿದ್ದೀವಿ ನಾವು.
ಹೌದು
ತಿಂಡಿ ಜೊತೆಗೆ ತೊಗೊಳೋದು ಫಾರಿನ್ ಕಂಟ್ರೀಸಲ್ಲಿ ಜಾಸ್ತಿ ಇದೆ, ಇಲ್ಲಿ ಇರಲಿಲ್ಲ.
ಹೌದು.
ನೀರೇ ಕುಡಿಬೇಕು, ನೀರಿಗೆ ಸಬ್ಸ್ಟಿಟ್ಯೂಟ್ ಇಲ್ಲ ನಮ್ಮ ಹತ್ರ.
ಹ್ಞೂ ಹ್ಞೂ
ಅದನ್ನು ನೀರು ಬಿಟ್ಟು ನಾವು ಕೋಕೋ ಕೋಲಾ ಕುಡಿಯೋದ್ರಿಂದ ಅಥವಾ ಕೆಂಪ ಅಥವಾ ಆ ಥರದ್ದು ಕುಡಿಯೋದ್ರಿಂದ ನಮಗೆ ಸಮಸ್ಯೆ ಏನಾಗ್ತಾಯಿದೆ ಅಂದರೆ ಡೈಜೆಷನ್, ಜೀರ್ಣಕ್ರಿಯೆ ಆಗ್ತಾ ಇಲ್ಲ ಸರಿಯಾಗಿ.
ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ. ಒಟ್ಟಿನಲ್ಲಿ ನಾವು ಮಕ್ಕಳ ಪಂಚೇಂದ್ರಿಯಗಳನ್ನ ಬೇರೆ ಬೇರೆ ವಸ್ತುಗಳನ್ನ ಅವ್ರಿಗೆ ತಿನ್ನಿಸೋ ಮೂಲಕ, ನೋಡೋ ಕೊಡೋ ಮೂಲಕ, ತಂತ್ರಜ್ಞಾನವನ್ನು ಅವ್ರಿಗೆ ಹೆಚ್ಚು ಬಳಕೆ ಮಾಡೋ ಅವಕಾಶ ಮಾಡೋಕೆ ಮೂಲಕ ಅವರ ಒಂದು ಜ್ಞಾನೇಂದ್ರಿಯಗಳ ಮೇಲೆ ಹೊಡೆತವನ್ನು ಹಾಕ್ತಾ ಇದ್ದೀವಿ,
ಹಾಂ, ಆರೋಗ್ಯವನ್ನು ನಾವೇ ಕೆಡಿಸ್ತಾ ಇದ್ದೀವಿ ಅವ್ರದ್ದನ್ನು.
ಕೆಡಿಸ್ತಾ ಇದ್ದೇವೆ. ನೀವು ಬಹಳ ಅತ್ಯುತ್ತಮವಾದಂಥ ವಿಚಾರವನ್ನು ನಮಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಪಾಲಕರೇ, ನಿಜವಾಗ್ಲೂ ಮಹಾತ್ಮರ ಒಂದು ನುಡಿಗಳನ್ನ ಕೇಳಿ ನಾವು ಎಚ್ಚೆತ್ತುಕೊಳ್ಬೇಕಾಗಿದೆ. ನಮ್ಮ ಮಕ್ಕಳನ್ನು ನಾವು ಕಾಪಾಡಿಕೊಳ್ಬೇಕಾಗಿದೆ. ಆರೋಗ್ಯವಂತ ಮಕ್ಕಳನ್ನು ನಾವು ದೇಶಕ್ಕೆ ನಿರ್ಮಾಣ ಮಾಡಬೇಕಾಗಿದೆ. ಇದೆಲ್ಲ ನಿಟ್ಟಿನಲ್ಲಿ ಮತ್ತಷ್ಟು ವಿಚಾರಗಳನ್ನ ಮುಂದಿನ ಸಂಚಿಕೆಯಲ್ಲಿ ಮಾತನಾಡೋಣ. ಈ ಸಂಚಿಕೆಗೆ ಒಂದು ಪುಟ್ಟ ವಿರಾಮ. ನಮಸ್ಕಾರ.